ಸಮಯವೇ?
ಈಗಿಲ್ಲ.
ಏಕಿಲ್ಲ?
ಇದು ಲಕ್ಷ್ಮೀನಾರಾಯಣರ ಇದು ಲಕ್ಷ್ಮೀನಾರಾಯಣರ ಅಂತರಂಗ ವಿಲಾಸದ ಸಮಯವಿದು. ಯಾರನ್ನು ಒಳಗಡೆ ಬಿಡಬಾರದೆಂದು ಅಪ್ಪಣೆಯಾಗಿರುವುದು.
ಸ್ವಾಮಿಯ ಸಂದರ್ಶನಕ್ಕೆ ಯಾವ ಅಡ್ಡಿಯೂ ಇಲ್ಲವಲ್ಲ. ಬೇಕಾದಾಗಲೆಲ್ಲ ಬರಬಹುದು ಎಂದು ನಮಗೂ ಅಪ್ಪಣೆ ಆಗಿರುವುದು. ದಾರಿ ಬಿಡಿ, ಅಡ್ಡಿ ಮಾಡುವುದು ದೋಷವು.
ನಿಮ್ಮನ್ನು ಒಳಗೆ ಬಿಡುವುದೇ ದೋಷವು.
ಇದೇನಿದು ಅಸಂಬದ್ಧವಾದ ಮಾತು?
ನೀವಾಡುವುದು ಅಸಂಬದ್ಧ. ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಅಂತವರೇ ಬಂದರೂ ಬಿಡುವುದಿಲ್ಲ. ಇನ್ನು ನಿಮ್ಮಂತ ಬಡಜೋಗಿಗಳನ್ನು ಒಳಗೆ ಬಿಟ್ಟೇವೆ. ತೊಲಗಿ ಹೋಗಿ ಇಲ್ಲಿಂದ.
ಭಗವಂತನು ಅಧಿಕಾರ, ಐಶ್ವರ್ಯ ಇತ್ಯಾದಿಗಳಿಗೆ ಅಂತಸ್ತಿಗೆ ತಕ್ಕಂತಿಲ್ಲ. ಆತನಿಗೆ ಸರ್ವರೂ ಒಂದೇ. ಆತನು ಎಲ್ಲರಿಗೂ ಬೇಕಾದವನು.
ನೀವು ಬಡಜೋಗಿಗಳು, ನಿಮಗೂ ಎಲ್ಲವೂ ಒಂದೇ.
ಭಗವಂತನ ವಿಷಯದಲ್ಲಿ ಅಂತಹ ಭೇದ ಭಾವವೇ ಇಲ್ಲವಲ್ಲ.
ನಮ್ಮೊಡನೆ ಚರ್ಚೆ ಮಾಡಲು ಬಂದಿರುವಿರಾ? ಆಚೆಗೆ ನಡೆಯಿರಿ.
ಬಾಗಿಲು ಕಾಯುವವನು ನಿಮ್ಮೊಡನೆ ನಾವೇನು ಚರ್ಚೆ ಮಾಡಲು ಬಂದಿಲ್ಲ. ಸುಮ್ಮನೆ ದಾರಿ ಬಿಡಿ.
ಈಗಾಗುವುದಿಲ್ಲ.
ದರ್ಶನ ಮಾಡಿಕೊಂಡು ಹೋಗುವ ವಿಷಯದಲ್ಲಿ ನಿಮ್ಮ ಪ್ರಯತ್ನಗಳು ಸಾಗದು.
ಮಿತಿಮೀರಿ ಮಿತಿಮೀರಿ ಮಾತನಾಡುತ್ತಿರುವಿರಾ? ಪಿತ್ತವೇನಾದರೂ ನೆತ್ತಿಗೆ ಏರಿರುವುದೇ? ಛೇ, ಆಚೆಗೆ ನಡೆಯಿರಿ.
ವಿನಾಶಕಾಲೇ ವಿಪರೀತ ಬುದ್ಧಿ. ದೇವರ ದರ್ಶನಕ್ಕೆ ಅಡ್ಡಿ ಮಾಡಿದ್ದು ಅಲ್ಲದೆ ಹೊಡೆಯಲು ಕೈ ಎತ್ತುವಿರಾ?
ಇಂತಹ ರಾಜಸ ತಾಮಸ ಗುಣವುಳ್ಳವರು ಭಗವಂತನ ಸೇವೆಗೆ ಯೋಗ್ಯರಲ್ಲ.
ಛೇ, ಬಡಜೋಗಿಗಳೇ, ತೊಲಗಿ ಹೋಗಿ ಇಲ್ಲಿಂದ.
ತೊಲಗಿ ಇಲ್ಲಿಂದ.
ಶ್ರೀಪತಿ ದರ್ಶನಕ್ಕಿರುವ ತಾಪಸ ತಡೆದ ದೋಷದಿ ನೀವಿಗಳು ಭೂಪತಿ ತಡೆದಕ್ಕೆ ದುರ್ಗ ನಿಮಗೇಕೆ ತಪ್ಪಿದ ಶಾಪ?
ಶ್ರೀಪತಿ ದರ್ಶನಕ್ಕೈದುವ ತಾಪಸರಂ ತಡೆದ ದೋಷದಿಂ ನೀವಿಗಳ್ ಭೂಪತಿ ತರೆಗೆ ದುರ್ಗದಿ ಕೂಪಂ ನಿಮಗೇಗೆ ತಪ್ಪದಿಂ ಶಾಪಂ.
ಬನ್ನಿ, ದರ್ಶನ ಮಾಡಿಕೊಂಡು ಹೋಗೋಣ.
ಬನ್ನಿ ದರ್ಶನ.